ಸೊ ಹಲೋ ಗೈಸ್, ಇವತ್ತು ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ಇಲ್ಲಿ ನಮ್ಮ ಊರ್ ಬಾಜು ಒಬ್ರು ರೊಟ್ಟಿ ಮಾಡೋ ಮಿಷಿನ್ ತಂದಿದ್ರೆ. ಸೊ ರೊಟ್ಟಿ ಮಾಡೋ ಮಿಷಿನ್ ಹೆಂಗ್ ಯೂಸ್ ಮಾಡ್ತಾರೆ ಏನ್ ಅನ್ನೋದೆಲ್ಲ ತಿಳಿಸ್ಕೊಡ್ತೀವಿ, ಬರ್ರಿ ನೋಡೋಣ. ಸೊ ಇಲ್ಲೈತ್ ನೋಡ್ರಿ, ಇಲ್ಲೇ ರೊಟ್ಟಿ ಮಾಡೋ ಮಿಷಿನ್. ಇವರ ಮಾಲಕ್ರ ಅಣ್ಣಾರ.
ಹಾಂ, ನಮಸ್ಕಾರ.
ನಮಸ್ಕಾರ.
ಹಾಂ,
ಹೆಂಗ್ ಉಪಯೋಗ ಆಕೈತ್ರಿ ಸರ್ ಇದು?
ಇದು ಚಾಲೂ ಮಾಡ್ತೇವೆ ನೋಡ್ರಿ ಈಗ.
ಹ್ಮ್
ಇದು ರೊಟ್ಟಿ
ಐತ್ ನೋಡ್ರಿ, ಇದು ಇದು ಹಿಟ್ಟು ಹಾಕದ. ಇಲ್ಲಿ ಹಿಟ್ಟು ಹಾಕಿದ್ರೆ ರೊಟ್ಟಿ ಕೆಳಗಡೆ ಹಿಂಗ್ ಬರ್ತಾವ, ತೋರಿಸ್ತಾರ ನೋಡ್ರಿ ಇವ್ರ.
ಇದು ರೊಟ್ಟಿ ಇಲ್ಲಿ ಬರ್ತೈತ್ರಿ.
ರೊಟ್ಟಿ ಇಲ್ಲಿ ಬರ್ತಿದ್ಯಾ?
ರೊಟ್ಟಿ ಇಲ್ಲಿ ಬರ್ತೈತ್ರಿ, ಈ ತಾಟ್ನ್ಯಾಗ ಬೀಳ್ತೈತ್ರಿ,
ಒಂದ್ ನಿಮಿಷ. ಹಾ, ಆ ತಾಟ್ನಾಗ ಬೀಳ್ದಿದ್ರಿ ರೊಟ್ಟಿ.
ತಾಟ್ನ್ಯಾಗ ಬೀಳ್ತೈತ್ರಿ.
ಹ್ಮ್
ಇದು ವೇಸ್ಟ್ ಆಗಿತ್ತು ಇಲ್ಲಿ ಬರ್ತೈತ್ರಿ, ಮ್ಯಾಗ ಹೋಗ್ತೈತಿ, ಮ್ಯಾಲೆ ಹೋಗ್ತೈತ್ರಿ.
ವೇಸ್ಟ್ ಆಗಿದ್ ಮ್ಯಾಲ ಹೋಕ್ಕಿದ್ರಿ. ಹ್ಮ್
ಇಲ್ಲೇ ವಾಪಸ್ ಮತ್ತು ರೊಟ್ಟಿಯಾಗೆ ಬರ್ತೈತ್ರಿ ವಾಪಸ್
ಹೊಳ್ಳಿ ಅದು ಎಲ್ಲ ಕೂಡಿ ಮತ್ತ ಚಂದಾಗ ರೊಟ್ಟಿಯಾಗಿ ಬರ್ತಿದ್ರಿ.
ವಾಪಸ್ ರೊಟ್ಟಿಯಾಗೆ ಬರ್ತೈತಿ. ಹಾಂ, ಈ ತಾಟ್ ತುಂಬಂದ್ರಿ ಇದನ್ನ ತೊಗೊಂಡೋಗ ನೀವು ಬೇಸಾಕ್ ಕೊಡ್ತೇವ್ರಿ ನಾವು.
ಹ್ಮ್ ಹಾ ರೀ. ಬೇಸಾಗ ಎಲ್ಲಿ ಬೇಯಿಸ್ತೀರಿ?
ಇಲ್ಲಿ ಬೇಸ್ತೈತಿ, ಇಲ್ಲಿ ಬೇಸ್ತೇವ್ರಿ.
ಇಲ್ಲಿ ಬೇಯಿಸ್ತೀರೇನ್ರಿ?
ಹಾಂ, ನೀರು ಹಚ್ಚಿ ಗ್ಯಾಸ್ ಟಾಕಿ ಇರ್ತೇವ್ರಿ, ನೀರು ಹಚ್ಚಿ ಬಡ್ದಾಗ ಹೆಂಗೆ ಬೇಸ್ತಿರಲ್ಲ ಆ ಟೈಪ ಬೇಸೋದು.
ಹ್ಮ್ ನೀರ್ ಹಚ್ಚಿ ಬೇಯ್ಸದ್ರಿ. ಅಂದ್ರೆ ನಾವು ಬಡ್ದಾಗ ಹೆಂಗ್ ಬೇಯಿಸ್ತೀವಿ ಹಂಗ ಬೇಯ್ಸದ್ರಿ. ಹಾ, ಬಡಿಯೋದಷ್ಟಿಲ್ಲ, ಅದ್ರಾಗ ಮಾಡದ್ರಿ.
ಹ್ಞೂ, ಬಡಿಯೋದು ಅಷ್ಟೇ ಕೆಲಸ ಅಲ್ಲಿ ರೀ. ಇಲ್ಲಿ ಮನ್ಯಾಗ ಏನೈತಲ್ಲ ಇಲ್ಲೇ ಮಾಡೋದು.
ಹಾ ರೀ.
ಇಲ್ಲಿ ಮಾಡಿ ಮಾಡಿ ರೊಟ್ಟಿ ಇಲ್ಲಿ ಇಟ್ಟೇವ್ ನೋಡ್ರಿ.
ಇವೆಲ್ಲ ಇವು ರೊಟ್ಟಿ ಮಾಡಕ್ ಬ- ಬಂದಿದ್ದು ಆರ್ಡರ್ ನೋಡ್ರಿ ಇವೆಲ್ಲ. ಹ್ಮ್ ಇವು ಆಗಿದ್ದು ರೊಟ್ಟಿ ಮಿಷಿನ್ದಾಗ.
ರೊಟ್ಟಿ ಆಗಿದ್ದು ರೀ. ಹಾಂ, ಈ ಟೈಪ್ ರೊಟ್ಟಿ ಬರ್ತಾವ್ರಿ.
ಹಾ ರೀ.
ಹ್ಞೂ,
ಅಡ್ಡಿಲ್ಲ, ಮಸ್ತ್. ಎಲ್ಲ ನಾರ್ಮಲ್ ರೊಟ್ಟಿ ಇದ್ದಂಗ ಅದಾವ್ರಿ, ಬಡ್ದಿದ್ ರೊಟ್ಟಿ ಇದ್ದಂಗ ಅದಾವು.
ಹಾಂ, ಬಡಿದ ರೊಟ್ಟಿ ಇದ್ದಂಗೆ ರೀ ಸೇಮ್.
ಹಾ ರೀ.
ನೀರು ಹಚ್ಚಿ ಬೇಸೋದ್ರಿ. ಅದೊಂದು ಫ್ಯಾಷನ್ ಚಲೋ ಐತ್ರಿ ನಮ್ಮಲ್ಲಿ.
ಹ್ಮ್ ಇಲ್ಲ.
ಹ್ಞೂ, ತಿನ್ನಾಕ ರುಚಿ ಬರ್ತೈತ್ರಿ, ಟೇಸ್ಟ್ ಬರ್ತೈತಿ ರೊಟ್ಟಿ.
ಹಾ ರೀ.
ಹಾಂ,
ಈಗ ಎಷ್ಟ್ ರೊಟ್ಟಿ ಮಾಡಿದ್ರೆ ಎಷ್ಟ್ ಹೆಂಗ ತಗೋತೀರಿ ರೊಕ್ಕ ಏನ?
ರೊಕ್ಕ ನಾವು ಮಿನಿಮಮ್ ಎರಡೂವರೆ ರೂಪಾಯಿಗೆ ಮಾಡ್ಯಾವ್ರಿಪ್ಪ.
ಎರಡೂವರೆ ರೂಪಾಯಿಗ?
ಹಿಟ್ಟು ಅವ್ರದ್ದು ಹಿಟ್ಟು ಕೊಟ್ರೆ ಮಾಡಿ ಕೊಡಾಕ ಎರಡೂವರೆ ಮಾಡಿದೇವ್ರಿ.
ಹಾ, ಒಂದ್ ರೊಟ್ಟಿಗೆ ಎರಡೂವರೆ ರೂಪಾಯಿ ಹಿಟ್ಟು ಅವ್ರದ.
ಒಂದು ರೊಟ್ಟಿಗೆ ಎರಡೂವರೆ. ಈಗ ಹಿಟ್ಟು ಅವ್ರದ್ದು ಆದ್ರೆ ಈಗ ನಮ್ಮಲ್ಲಿ ರೊಟ್ಟಿ ಅಂತೇಳಿ ಅಂದ್ರೆ ಐದು ರೂಪಾಯಿ ಮಾಡ್ಯಾವ್ರಿ.
ಹಾ ರೀ. ಐದು ರೂಪಾಯಿಗೆ ರೊಟ್ಟಿ ರೀ.
ಐದು ರೂಪಾಯಿಗೆ ಒಂದು ರೊಟ್ಟಿ.
ಹಾ ರೀ. ಅಂದ್ರೆ ನಿಮ್ದ ಹಿಟ್ಟಿಲೆ ಮಾಡಿ ಕೊಡೋದಾದ್ರ?
ಹಿಟ್ಟು ನಮ್ದೇ ಹಿಟ್ಲೇ ರೀ.
ಹಾ ರೀ.
ನಾವೇನಿಲ್ಲ ಬೇಕಂದ್ರೆ ನೂರು ರೊಟ್ಟಿ, ಎರಡು ನೂರು ರೊಟ್ಟಿ, ಐದುನೂರು ರೊಟ್ಟಿ, ಸಾವಿರ ರೊಟ್ಟಿ ಒಯ್ಬೋದು.
ಮಾಡ್ಬೋದು, ಒಯ್ಬೋದು.
ಐದು ರೂಪಾಯಿಗೆ ಒಂದು ರೊಟ್ಟಿ ಕೊಡೋದು.
ಹಾ ರೀ. ಇಲ್ಲ, ಈ ನಿಮಗ್ ದಿವಸ ಆರ್ಡರ್ ಬರ್ತಾವ್ರಿ, ಜಗ್ ಬರ್ತಾವ ಇವೆಲ್ಲ?
ಹಾಂ, ದಿವಸ ಆರ್ಡರ್ ಆರ್ಡರ್ ಇದ್ದಿದ್ದು ರೀ.
ಹೌದೇನ್ರಿ ಇವು ಹಿಟ್ಟು ಅವ್ರು ತಂದು ಕೊಟ್ಟು ಹೋಗಿದ್ದು?
ಹೌದು ರೀ, ಆರ್ಡರ್ ಇದ್ದಿದ್ದು ರೀ.
ಹಾ ಸರಿ ಅಣ್ಣಾರ, thanks ರೀಪಾ, ನಮಸ್ಕಾರ ರೀ.
Thanks thanks. ಹಾಂ ರೀ.
ಬೈಸ್ ಹಿಂಗೈತ್ ನೋಡ್ರಿ ರೊಟ್ಟಿ ಮಾಡೋ ಮಿಷಿನ್. ಯೂಸ್ ಮಾಡೋದು ಈಸಿ ಐತಿ ಅಂಡ್ ಮಸ್ತ್ ಐತಿ ಬಿಸ್ನೆಸ್, ಮಾಡ್ಬೋದು.